ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ವಾರ್ಷಿಕ ಜಾತ್ರೋತ್ಸವದ ಈ ಶುಭ ವೇಳೆಯಲ್ಲಿ ನಡೆಯುವಂತಹ ಈ ಧಾರ್ಮಿಕ ಸಭೆಯ ಅಧ್ಯಕ್ಷರೇ,
ಕ್ಕೆ ಸಂಬಂಧಪಟ್ಟಂತಹ ವಿಜ್ಞಾಪನಾ ಪತ್ರವನ್ನ ಬಿಡುಗಡೆಗೊಳಿಸಬೇಕಾಗಿ ಶ್ರೀ ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿ ಅವರ ಹತ್ರ ವಿನಂತಿಸ್ತಾ ಇದ್ದೇನೆ. ಪತ್ರವನ್ನ ಬಿಡುಗಡೆಗೊಳಿಸಬೇಕಾಗಿ ಶ್ರೀ ಶ್ರೀ ಮಾನಿಲ ಸ್ವಾಮೀಜಿ ಅವರ ಹತ್ರ ವಿನಂತಿಸಿಕೊಳ್ತಾ ಇದ್ದೇವೆ.
ಪ್ರಭಾವ ಇಂಚಿನ ಅವೇನು ಒಂಜಿ ಪತ್ತು ಪದಿನೈದು ಅಪ್ಪೆಲ್ಲ ಆಂಜೋನಕ್ಲ ಜೋಕುಲ ಪೂರೆಲ್ಲ ಸೇರಿ ಸಮಯ ತಿನ್ನಕ್ಲು ಬತ್ತು ಸೇರ್ದು ಒಂಜಿ ಸಮಯ ನಿಗದಿ ಮಂತದ್ದು ಮನ್ಪೆರ ಬಲ್ಲಿಯ ಬರ್ಕೊಳ್ಳಿ ಮಾತ್ರ ನಾನು ಹೇಳಿದ್ದನ್ನು ಕೆಲವು ವಿಷಯ. ಪ್ರತಿ ಶನಿವಾರ ಪ್ರತಿ ಶನಿವಾರ ಕಾಲಘಟ್ಟದಲ್ಲಿ ಬಹಳಷ್ಟು ದೋಷಯುಕ್ತವಾದಂಥ ಸನ್ನಿವೇಶಗಳು ನಿರ್ಮಾಣ ಆಗಿದೆ. ಪ್ರಶ್ನೆಯಲ್ಲಿ ಅದಕ್ಕೆ ಪರಿಹಾರಗಳು ನಡೆದಿದೆ. ಪರಿಹಾರ ನಡೆದರೂ ಆ ಭಗವಂತನ ಅನುಗ್ರಹ ಗುರುಬಲ ಪೂರ್ತಿ ಇರಬೇಕು. ಆ ಗುರುಬಲ ಇನ್ನಷ್ಟು ಪ್ರಾಬಲ್ಯವನ್ನು ಹೊಂದಬೇಕು. ಆ ಗುರುಬಲದ ಮೂಲಕ ಕೃಷ್ಣ ಮುಂದೆ ಜಗದ್ಗುರು ಅವ ಶಕ್ತಿಯಾಗಿ ನಿಲ್ಲಬೇಕು. ಈ ಬ್ರಹ್ಮಕಲಶವನ್ನು ಮುನ್ನಡೆಸಲಿಕ್ಕೆ ನಮಗೆಲ್ಲರಿಗೂ ಶಕ್ತಿ ಕೊಡಬೇಕು. ಓಂ ನಮೋ ಭಗವತೆ ವಾಸುದೇವಾಯ ನಾಮಾಂಕಿತದಲ್ಲಿ ಎಲ್ಲ ಶಕ್ತಿಯ ಸಂಚಯವಾಗಿ ದಾನಿಗಳು ಮತ್ತು ಯಾವ ಯಾವ ಕಾರ್ಯಕ್ಕೆ ನೀವೆಲ್ಲ ಕೆಲಸಕ್ಕೆ ಹೊರಡ್ತೀರಾ ಅದು ಯಶಸ್ವಿಯಾಗಿ ಪೂರಕವಾಗಿ ನಡೀಲಿಕ್ಕೆ ಅದು ಶಕ್ತಿಯಾಗಬೇಕು ಅನ್ನುವಂಥ ಪ್ರಾರ್ಥನೆಯೊಂದಿಗೆ ವಿಶ್ವಶಾಂತಿ ಆಗಬೇಕು. ಇವತ್ತು ದೇಶಾದ್ಯಂತ ಮಧ್ಯಮ ಉದ್ಯಮ ಕ್ಷೇತ್ರ, ಉದ್ಯೋಗ ಕ್ಷೇತ್ರ, ವ್ಯವಹಾರ ಕ್ಷೇತ್ರ, ಕೃಷಿ ಕ್ಷೇತ್ರದಲ್ಲಿ ಆಗತಕ್ಕಂಥ ಸಂಕಟದಿಂದ ಆ ಭಗವಂತ ಪಾರು ಮಾಡಬೇಕು. ಪ್ರಾಕೃತಿಕವಾದಂಥ ವೈಪರೀತ್ಯದಿಂದ ಹಿಂದೆ ಆದಂಥ ಕೇರಳದ ರಾಜ್ಯದಲ್ಲಿ ಆದಂಥ ಘಟನೆಗಳು ಮರುಕಳಿಸದಂತೆ ಸ್ವಾಮಿ ಇಡೀ ದೇಶವನ್ನು ರಕ್ಷಣೆ ಮಾಡಬೇಕು. ಪ್ರಾಕೃತಿಕವಾದಂಥ ವೈಪರೀತ್ಯದಿಂದ ಬರತಕ್ಕಂಥ ಸಾಂಕ್ರಾಮಿಕ ರೋಗದ ಬೇರೆ ಬೇರೆ ಸಂಕಷ್ಟದಿಂದ ಆ ಧನ್ವಂತರಿ ಮಹಾವಿಷ್ಣು ಆರೋಗ್ಯ ಮತ್ತು ನೆಮ್ಮದಿಯನ್ನು ಕೊಟ್ಟು ಮುನ್ನಡೆಸಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಓಂ ನಮೋ ಭಗವತೆ ವಾಸುದೇವಾಯ ಮುಂದಿನ ಬ್ರಹ್ಮಕಲಶದವರೆಗೆ ಕ್ಷೇತ್ರದಲ್ಲಿ ಮಾಡಿಕೊಂಡು ಪ್ರತಿ ಮನೆ ಮನೆಯಲ್ಲಿ ಈ ಉದ್ಗಾರವನ್ನು ಮಾಡತಕ್ಕಂಥ ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ಸಾಧಕರಾಗಿ ಭಾಗವಹಿಸಲಿಕ್ಕೆ ಆ ಸದ್ಬುದ್ಧಿಯನ್ನು ಪರಮಾತ್ಮ ಕೊಡಬೇಕು, ಆ ಮೂಲಕ ಅವನ ಸಾರಥ್ಯದಲ್ಲಿ ಇದು ನಡೀಬೇಕು ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಹೇಳ್ತೇನೆ. ಎಲ್ಲರೂ ಹೇಳಿ ಓಂ ನಮೋ ಭಗವತೆ ವಾಸುದೇವಾಯ.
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 ಓಂ ನಮೋ ಭಗವತೆ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ.
ನಮೋ ಭಗವತೆ ವಾಸುದೇವಾಯ.
ಓಂ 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 ನಮೋ ಭಗವತೆ ವಾಸುದೇವಾಯ.
ಭಗವತೆ ವಾಸುದೇವಾಯ.
ಓಂ ನಮೋ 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 ಭಗವತೆ ವಾಸುದೇವಾಯ. ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ.
ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ.
ವಾಸುದೇವಾಯ.
ಹೇಳ್ಬೋದಲ್ಲ, ಚೆನ್ನಾಗಿ ಆಗ್ತದೆ ನೋಡಿ. ನೀವು ಮನೆಯಲ್ಲಿ ಇದನ್ನು ಹೇಳ್ತಾ ಇರಿ. ನೀವು ಕೆಲವು ದಿವಸ ಕೆಲವು ಸಲ ವ್ಯತಿರಿಕ್ತವಾಗಿ ಮಾತಾಡ್ತೀರಿ.
ಗುರುಗಳ ಆಶೀರ್ವಚನವನ್ನು ನಾವು ಕೇಳಿದ್ದೀರಿ. ಒಂದು ಮಾತು ನಾನು ನಿಮ್ಮಲ್ಲಿ ಹೇಳ್ತೇನೆ. ಪರಮಹಂಸ ಮೋಹನದಾಸ್ ಸ್ವಾಮೀಜಿಯವರು ಹೇಳಿದ ಒಂದು ಮಾತು ಅಂತ ಹೇಳಿದ್ರೆ ಅದು ಎಷ್ಟಕ್ಕೂ ನೂರಕ್ಕೆ ನೂರು ಕೂಡ ಅದು ನಾನು ಅನುಭವಿಸಿದವ. ಕುಂಬ್ಳೆ ಕ್ಷೇತ್ರದಲ್ಲಿ ಕಳೆದ ಮೂವತ್ತೆಂಟು ವರ್ಷದಿಂದ ಬ್ರಹ್ಮಕಲಶ ಆಗಲಿಲ್ಲ. ಏನೇನು ಪ್ರಯತ್ನ ಮಾಡಿದ್ರು ಆಗಲಿಲ್ಲ. ಸ್ವಾಮೀಜಿಯಲ್ಲಿ ಹೋಗಿ ನಾವೆಲ್ಲರೂ ಬೇಡಿಕೊಂಡಾಗ ಅವರು ಹೇಳಿದ್ರು, ನಲವತ್ತೆಂಟು ದಿನ ನೀವು ಅಖಂಡ ಭಜನೆ ಮಾಡಿ ಕ್ಷೇತ್ರದಲ್ಲಿ. ಅವರ ಕೈಯಿಂದಲೇ ಉದ್ಘಾಟನೆ ಆಯಿತು. ನಲವತ್ತೆಂಟು ದಿನದ ಆ ಅಖಂಡ ಭಜನಾ ಕಾರ್ಯಕ್ರಮ ಬಹಳ ವೈಭವದಿಂದ ದೇಶದ ನಮ್ಮ ಊರಿನ ಎಲ್ಲ ಸಂಘ ಸಂಸ್ಥೆಗಳು ಆ ಭಜನಾ ಸಂಘ ಸಂಸ್ಥೆಗಳಿಂದ ಬಂದು ನಲವತ್ತೆಂಟು ದಿನದ ಅಖಂಡ ಭಜನೆ ಆ ಕುಂಬ್ಳೆ ಕ್ಷೇತ್ರದಲ್ಲಿ ಆ ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ ನಡೆಯಿತು. ಕಾಗೆ ಗೂಡೆ ಉದ್ದಿನ ಮೂಟೆ ಎಲ್ಲ ಉದ್ದೆಲ್ಲ ತಿಂದು ಎಲ್ಲ ಕೊಬ್ಬಿ ಅಹಂಕಾರದಲ್ಲಿದ್ದೇವೆ ನಾವು. I and my, ನನ್ನಿಂದಲೇ ಆಗುದು, ನಾನೇ ಇದು, ಎಲ್ಲ ಕೂಡ ನನ್ನದು. ಎಷ್ಟು ಚೊಕ್ಕ ಇದೆ ಸ್ವಾಮಿ, ಇದು ಎಲ್ಲ ನಿನ್ನದು ಅಂತ ಹೇಳಿಬಿಟ್ರೆ ಮನೆಯಲ್ಲೂ ಕೂಡ ಹಾಗೆ ಹೆಂಡತಿಯಲ್ಲಿ ಓ ನೀನಿದ್ದ ಕಾರಣ ನೋಡಿ. ಇನ್ನೂ ಕೂಡ ಗಮನಿಸಬೇಕು, ಒಂದು ಮನೆಯಲ್ಲಿ ನಾವೆಲ್ಲ ಯಜಮಾನ ಸರಿ ಇದ್ರೆ ಆ ಮನೆಯಲ್ಲಿ ಏನು ಹೇಳುದು ಬೇಡ ಯಜಮಾನನಿಗೆ. ಟೈಮ್ ಟೈಮ್ಗೆ ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು, ಯಾವುದು ತಿನ್ನಬೇಕು.